ಇಂದು ಸದನದಲ್ಲಿ ಯತ್ನಾಳ್ ಸ್ಫೋಟ ಆಗೋದು ಫಿಕ್ಸ್. ನಟಿ Ranya Rao ಬಗ್ಗೆ ಯತ್ನಾಳ್ಗಿದೆ ರಹಸ್ಯ ಮಾಹಿತಿ. ನಟಿ ರನ್ಯಾ ಬಗ್ಗೆ ಶಾಸಕ Yatnal ರಣಸ್ಫೋಟಕ ಸೀಕ್ರೆಟ್. ಸದನದಲ್ಲಿ ಬಟ ಬಯಲಾಗುತ್ತಾ ರನ್ಯಾ ಲಿಂಕ್ ಮ್ಯಾಟರ್. ಸದನದಲ್ಲಿ ಲಿಂಕ್ ಕಗ್ಗಂಟು ರಿವೀಲ್ ಮಾಡ್ತಾರಂತೆ Yatnal.
ಅದು ದೊಡ್ಡ ಜಾಲನೇ ಇದೆ. ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು. ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು, ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು ಸಿ ಬಿ ಐ ಕೊಡಬೇಕು. ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡು ಬಂದಾರೋ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದೋ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡು ಬಂದಾರೆ ಏನು ರೀ, ಅದಕ್ಕೆ ಅವೆಲ್ಲ ತೂತು.
Yatnal ಸೀಕ್ರೆಟ್ ಸರ್ಕಾರಕ್ಕೆ ಬಿಗ್ ಶಾಕ್ ಖಚಿತ ಖಚಿತ. ಯಾವ ಮಂತ್ರಿ ಬುಡಕ್ಕೆ ಬಾಂಬ್ ಇಡ್ತಾರೆ ಶಾಸಕ Yatnal? ಕ್ಯೂರಿಯಾಸಿಟಿ ಹುಟ್ಟಿಸಿದ ಬಿಜೆಪಿ ಶಾಸಕ Yatnal ಟಾಕ್. ಇಂದು ಸದನದಲ್ಲಿ Yatnal ಸ್ಫೋಟ ಆಗೋದು ಫಿಕ್ಸ್. ನಟಿ Ranya Rao ಬಗ್ಗೆ ಯತ್ನಾಳ್ಗಿದೆ ರಹಸ್ಯ ಮಾಹಿತಿ. ನಟಿ ರನ್ಯಾ ಬಗ್ಗೆ ಶಾಸಕ Yatnal ರಣಸ್ಫೋಟಕ ಸೀಕ್ರೆಟ್. ಸದನದಲ್ಲಿ ಬಟ ಬಯಲಾಗುತ್ತಾ ರನ್ಯಾ ಲಿಂಕ್ ಮ್ಯಾಟರ್. ಸದನದಲ್ಲಿ ಲಿಂಕ್ ಕಗ್ಗಂಟು ರಿವೀಲ್ ಮಾಡ್ತಾರಂತೆ Yatnal. Yatnal ಸೀಕ್ರೆಟ್ ಸರ್ಕಾರಕ್ಕೆ ಬಿಗ್ ಶಾಕ್ ಖಚಿತ ಖಚಿತ. ಯಾವ ಮಂತ್ರಿ ಬುಡಕ್ಕೆ ಬಾಂಬ್ ಇಡ್ತಾರೆ ಶಾಸಕ Yatnal? ಕ್ಯೂರಿಯಾಸಿಟಿ ಹುಟ್ಟಿಸಿದ ಬಿಜೆಪಿ ಶಾಸಕ Yatnal ಟಾಕ್.